ಹರಿದ ಸಂಬಂಧ. ಮಗಳು ಚೆನ್ನಾಗಿರಲೆಂದು ಸಾಲ ಸೂಲ ಮಾಡಿ ಇದ್ದ ಒಡವೆಯೆಲ್ಲವನ್ನು ಹಾಕಿ ಶ್ರೀಮಂತರ ಮನೆಗೆ ಮದುವೆ ಮಾಡಿಕೊಟ್ಟರು. ಆದರೆ ಮಗಳು ಮಾಡಿದ್ದೇನು? ಅಪ್ಪನ ಮನೆಯಲ್ಲಿ ಆಸ್ತಿ ಪಾಲು ಕೇಳಲು ಬಂದಳು. ಕೊನೆಗೇನಾದಳು ತಿಳಿಯೋಣ ಈ ಸುಂದರ ಕಥೆಯಲ್ಲಿ. ಅಪ್ಪ, ಆಸ್ತಿಯಲ್ಲಿ ನನಗೆ ಸರಿಯಾಗಿ ಪಾಲು ಕೊಡ್ತೀಯಾ, ಇಲ್ಲ ಕೋರ್ಟ್ ಕೇಸ್ ಹಾಕ್ಲಾ ಎಂದು ಗತ್ತಿನಿಂದ ಕೇಳಿದ ಮಗಳ ಮಾತಿನ ವರಸೆಯಿಂದ ನೊಂದುಕೊಂಡರು ಶ್ರೀಧರರಾಯರು. ಸೌಭಾಗ್ಯ, ನನ್ನ ಹತ್ತಿರ ಅಂತಹ ಆಸ್ತಿ ಏನಿದೆಯಮ್ಮ? ನಿನ್ನ ಮದುವೆಗೆ 5 ಲಕ್ಷ ರೂಪಾಯಿ ಸಾಲ ಮಾಡಿದ್ದು ಮರೆತೇ ಹೋಯ್ತಾ? ಒಬ್ಬಳೇ ಮಗಳು ಅಂತ ಅಮ್ಮನ ಚಿನ್ನ ಕೂಡ ಕರಗಿಸಿ ಇದ್ದಬದ್ದ ಎಲ್ಲ ಬಂಗಾರ ನಿನಗೆ ಕೊಟ್ಟೆ. ಆದರೂ ಪಾಲು ಕೊಡು ಎಂದು ಜೀವ ತಿಂತೀಯಲ್ವಾ ಎಂದು ತಣ್ಣನೆಯ ಧ್ವನಿಯಲ್ಲಿ ಕೇಳಿದರು. ನಿನ್ನ ತೆವಲಿಗೆ ಹುಟ್ಟಿಸಿದೆ. ಹುಟ್ಟಿಸಿದ ಮೇಲೆ ಎಲ್ಲ ಹೆತ್ತವರು ತಮ್ಮ ಮಗಳ ಮದುವೆಗೆ ಖರ್ಚು ಮಾಡುತ್ತಾರೆ. ನೀನು ನಿನ್ನ ಪ್ರತಿಷ್ಠೆಗೆ ಅಂತ ದೊಡ್ಡ ಮನೆತನದ ಹುಡುಗನನ್ನು ನೋಡಿ ಮದುವೆ ಮಾಡಿದೆ. ಎಲ್ಲರೂ ಮಾಡುವುದನ್ನೇ ನೀನು ಮಾಡಿದ್ದೀಯಾ? ನನಗೆ ಅಂತ ಬೇರೆ ಏನು ಕೊಟ್ಟೆ ಎಂದು ದರ್ಪದಿಂದ ಕೇಳಿದಳು ಸೌಭಾಗ್ಯ. ಎತ್ತಪ್ಪನಿಗೆ ಹೇಳುವ ಮಾತ ಇದು ಎಂದು ಬೇಸರದಿಂದ ರಾಯರು ಮೌನಕ್ಕೆ ಶರಣಾದರು. ಈಗಷ್ಟೇ ವ್ಯಾಪಾರ ಪ್ರಾರಂಭಿಸಿದ ಶಂಕರನಿಗೆ ತಂಗಿಯ ಮಾತಿನಿಂದ ಅವಳ ಬಗ್ಗೆ ಅಸಹ್ಯವೆನಿಸಲು ಶುರುವಾಯಿತು. ಮುದ್ದು ತಂಗಿಯೊಂದಿಗೆ ಕಳೆದ ದಿನಗಳು ನೆನಪಿಗೆ ಬಂದು ಗತಕಾಲಕ್ಕೆ ಜಾರಿದ. ಶಾರದಮ್ಮ ಹಾಗೂ ಶ್ರೀಧರ ರಾಯರ ಎರಡನೇ ಸಂತಾನವೇ ಸೌಭಾಗ್ಯ. ಅವಳು ಹುಟ್ಟಿದ ದಿನ ರಾಯರಿಗೆ ಲಾಟರಿಯಿಂದ 1000 ರೂಪಾಯಿ ಬಂದು ಮನೆಯಲ್ಲಿ ಹಣ ಓಡಾಡಲು ಶುರುವಾಯಿತು. ಅದೇ ಕಾರಣಕ್ಕೆ ಮಗುವಿಗೆ ಸೌಭಾಗ್ಯ ಎಂದು ನಾಮಕರಣ ಮಾಡಿದರು. ಸೌಭಾಗ್ಯ ಬೆಳೆಯುತ್ತಿದ್ದಂತೆ ಎತ್ತವರು ಮತ್ತು ಅಣ್ಣನೇ ಅವಳ ಪ್ರಪಂಚ ಎಂದು ತಿಳಿದಿದ್ದಳು. ಮನೆಯಲ್ಲಿ ಯಾರಿಗಾದರೂ ಆರೋಗ್ಯ ಸರಿಯಿರದಿದ್ದರೆ ರಾತ್ರಿಯಿಡೀ ಜಾಗರಣೆ ಕೂರುತ್ತಿದ್ದಳು. ಎಂಟರ ಪೋರಿ, ಅಣ್ಣ ಎಂದರೆ ಜೀವ ಬಿಡುತ್ತಿದ್ದಳು ಸೌಭಾಗ್ಯ. ಶಂಕರನು ತಂಗಿ ಎಂದರೆ ಅಮೂಲ್ಯವಾದ ವಜ್ರದಂತೆ ಜೋಪಾನ ಮಾಡುತ್ತಿದ್ದ. ಅವಳನ್ನು ಸೈಕಲ್ನಲ್ಲಿ ಶಾಲೆಗೆ ಕರೆದುಕೊಂಡು ಹೋಗುವುದೇ ಹೆಮ್ಮೆ ಎಂದು ತಿಳಿದಿದ್ದ. ಸೌಭಾಗ್ಯ ಹೈಸ್ಕೂಲ್ ಮುಗಿಸಿದ ಮೇಲೆ ಅವಳ ಸಂಗೀತ ನೃತ್ಯ ತರಗತಿ ಮುಗಿಯುವವರೆಗೂ ಅವಳಿಗಾಗಿ ಹೊರಗೆ ಕಾದು ಕೂತಿದ್ದ. ಅವಳು ಗೆಳತಿಯರೊಂದಿಗೆ ಹೊರಬಂದ ಮೇಲೆ ಅವನು ಆಕ್ಟಿವ್ ಸ್ಕೂಟರ್ನಲ್ಲಿ ಕರೆದುಕೊಂಡು ಹೋಗುತ್ತಿದ್ದ. ತನ್ನ ಉದ್ದನೆಯ ಕೂದಲಿಗೆ ದಿನವೂ ಮಲ್ಲಿಗೆ ಹೂವಿನ ದಂಡೆ ಬೇಕೆಂದು ಸೌಭಾಗ್ಯ ಹಠ ಹಿಡಿದಾಗ ನೆರೆಕೆರೆಯ ಮನೆಯವರಿಗೆ ತಿಳಿಯದಂತೆ ಬೆಳ್ಳಂಬೆಳಗ್ಗೆ ಮಲ್ಲಿಗೆ ಹೂವನ್ನು ಕದ್ದು ತಂದು ಅಮ್ಮನ ಕೈಯಲ್ಲಿ ಮಾಲೆ ಮಾಡಿಸಿ ಅವಳಿಗೆ ಮುಡಿಸುತ್ತಿದ್ದ. ವರ್ಷಕ್ಕೊಮ್ಮೆ ನಡೆಯುವ ಊರ ಹಬ್ಬದಲ್ಲಿ ಹೆಣ್ಣು ಮಕ್ಕಳಿಗಾಗಿ ನಡೆಸುವ ಸಂಗೀತ ಕುರ್ಚಿ ಆಟದಲ್ಲಿ ತನ್ನ ತಂಗಿಗೆ ಮೊದಲ ಸ್ಥಾನ ಬೇಕೆಂದು ಅವಳ ಹತ್ತಿರ ಕುರ್ಚಿ ಇದ್ದಾಗ ಮಾತ್ರ ಸಂಗೀತವನ್ನು ನಿಲ್ಲಿಸಲು ಗೆಳೆಯನಿಗೆ ಹೇಳುತ್ತಿದ್ದ. ಸೌಭಾಗ್ಯ ಸ್ಪರ್ಧೆಯಲ್ಲಿ ಗೆದ್ದು ಪ್ರಶಸ್ತಿ ಪತ್ರ ಹಿಡಿದು ಮನೆಗೆ ಬಂದಾಗ ತನ್ನ ಕೈಚಳಕದಿಂದ ತಂಗಿಗೆ ಬಹುಮಾನ ಸಿಕ್ಕಿರುವುದೆಂದು ತಿಳಿದರೂ ಅವಳ ಸಂತೋಷದಲ್ಲಿ ಸಂಭ್ರಮಿಸುತ್ತಿದ್ದ. ಸೌಭಾಗ್ಯ ಪದವಿಯಲ್ಲಿ ಓದುತ್ತಿದ್ದಾಗ ಯಾರೋ ಹುಡುಗ ತಮಾಷೆ ಮಾಡಿದ್ದನ್ನು ಗುಟ್ಟಾಗಿ ಅಣ್ಣನ ಬಳಿ ಹೇಳಿದಾಗ ಅವನ ಕೈಕಾಲು ಮುರಿಸಿ ಇಡೀ ಕಾಲೇಜಿನ ಎದುರಿಗೆ ಕ್ಷಮೆ ಕೇಳಿಸಿದ್ದ. ಗಂಡು ಮಕ್ಕಳು ಯಾರೂ ಸೌಭಾಗ್ಯಳ ವಿಷಯದಲ್ಲಿ ತಲೆ ಹಾಕದಂತೆ ಮಾಡಿದ್ದ ಶಂಕರ. ಇಷ್ಟೊಂದು ಮುಚ್ಚಟೆಯಿಂದ ಸಾಕಿದ್ದ ಸೌಭಾಗ್ಯಳಿಗೆ 21 ವರ್ಷ ತುಂಬಿದಾಗ ಹೆತ್ತವರು ಗಂಡು ನೋಡಲು ಶುರು ಮಾಡಿದರು. ಅಳೆದು ಸುರಿದ ಶ್ರೀಮಂತ ಮನೆತನದ ವಿದ್ಯಾವಂತ ಹುಡುಗನನ್ನು ಹುಡುಕಿದರು. ಅದ್ದೂರಿಯಾಗಿ ನಿಶ್ಚಿತಾರ್ಥ ಮುಗಿದು ಮದುವೆಯ ಕರೆಯೋಲೆ ಸಿದ್ಧಪಡಿಸುವ ಹೊತ್ತಿಗೆ ಗಂಡಿನ ಕಡೆಯವರು ದನಪಿಶಾಚಿಗಳೆಂದು ಶಂಕರನ ಹೆತ್ತವರಿಗೆ ತಿಳಿದುದು. ಮಗಳ ಮನಸ್ಸು ಭಾವಿ ಗಂಡ ಸಂತೋಷನ ಮೇಲಿದೆ, ಜೊತೆಗೆ ಮನೆತನದ ಮರ್ಯಾದೆಯ ಪ್ರಶ್ನೆ ಇದು. ಗಂಡಿನವರ ಬೇಡಿಕೆಯನ್ನು ಪೂರೈಸಲು ಅಲ್ಲಿ ಇಲ್ಲಿ ಸಾಲ ಮಾಡಿ ಮದುವೆಗೆ ತಯಾರಿ ಮಾಡಿದರು ರಾಯರು.
ಮದುವೆಯ ಹಿಂದಿನ ರಾತ್ರಿ ಸೌಭಾಗ್ಯ ಕೈ ಮದರಂಗಿ ಹಚ್ಚಿಕೊಂಡು ಕೂತಾಗ ಅವಳು ಉಪವಾಸ ಉಳಿಯುತ್ತಾಳೆಂದು ತನ್ನ ಕೈಯಾರೆ ಊಟ ಮಾಡಿಸಿ ಮುಖ ತೊಳೆದು ಬಿಟ್ಟ ಶಂಕರನ ಕಣ್ಣುಗಳು ಹನಿಗೂಡಿದವು. ಅದ್ದೂರಿಯ ಮದುವೆ ಮುಗಿಸಿದ ಸೌಭಾಗ್ಯ ತವರು ಮನೆಯನ್ನು ಬಿಟ್ಟಿರಲಾರದೆ ಅಳುತ್ತಾ ಗಂಡನ ಮನೆಗೆ ಹೋದಳು. ಮರುದಿನ ನಡೆಯಬೇಕಾದ ಸತ್ಯನಾರಾಯಣ ಪೂಜೆಗೆ ದಿನ ಚೆನ್ನಾಗಿಲ್ಲವೆಂದು 2 ದಿನದ ನಂತರ ಪೂಜೆಯನ್ನು ಇಟ್ಟಿದ್ದರು. ಸೌಭಾಗ್ಯಳ ಅತ್ತೆಯ ಹೇಳಿಕೆಯ ಮೇರೆಗೆ ತುಂಬ ಹತ್ತಿರದ ಸಂಬಂಧಿಕರನ್ನು ಕರೆದುಕೊಂಡು ರಾಯರ ಕುಟುಂಬ ಮಗಳ ಮನೆಯ ಪೂಜೆಗೆ ಹೊರಟಿತ್ತು. ತಂದಿದ್ದ ಹೂ ಹಣ್ಣು ಕೊಟ್ಟು ಮನೆಯವರ ಯೋಗಕ್ಷೇಮ ವಿಚಾರಿಸಿದರು. ಮಗಳು ಕಾಣಿಸದೇ ಇದ್ದಾಗ ಶಾರದಮ್ಮ ತನ್ನ ಮಗಳ ಕೋಣೆಗೆ ಶಂಕರನ ಜೊತೆಗೆ ಹೋದರು. ಅಚಾನಕ್ಕಾಗಿ ಬಂದ ತನ್ನ ಅಣ್ಣ ಹಾಗೂ ತಾಯಿಯನ್ನು ನೋಡಿ ಸಂತೋಷ ಪಡುವ ಬದಲು ಅಲ್ಲಲ್ಲಿದ್ದ ಎಲ್ಲ ಉಡುಗೊರೆಯನ್ನು ಬೀರುವಿನಲ್ಲಿ ತುಂಬಿಸಿದ ಸೌಭಾಗ್ಯ ಬೀಗ ಹಾಕಿ ಪೂಜೆಯ ಕೋಣೆಗೆ ಕರೆದುಕೊಂಡು ಹೋದಳು. 2 ದಿನದಲ್ಲಿ ತನ್ನ ತಂಗಿಯ ಗುಣದಲ್ಲಾದ ಬದಲಾವಣೆಯನ್ನು ಕಂಡು ಸೋಜಿಗವಾಯಿತು ಶಂಕರನಿಗೆ. ತಾಯಿಯ ಬಳಿ ತಂಗಿಯ ವಿಷಯ ಹೇಳಿದಾಗ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಎಂದು ಇದೇ ಕಾರಣಕ್ಕೆ ಹೇಳುವುದು ಕಣೋ ಎಂದು ಶಾರದಮ್ಮನವರು ಮಗನಿಗೆ ಸಮಾಧಾನ ಮಾಡಿದರು. ಸತ್ಯನಾರಾಯಣ ವ್ರತವನ್ನು ಮುಗಿಸಿದ ಶಂಕರನ ಕುಟುಂಬದ ಮನೆಯವರು ಮನೆಗೆ ಹಿಂತಿರುಗಿದರು. ಸೌಭಾಗ್ಯಳ ಗುಣದಲ್ಲಾದ ಬದಲಾವಣೆಯಿಂದ ನೋವಾದರೂ ಮಗಳು ಸುಖವಾಗಿದ್ದರೆ ಸಾಕು ಎಂದು ಶಾರದಮ್ಮನವರು ಕಾಣದ ದೇವರಿಗೆ ಕೈಮುಗಿದರು. ಮದುವೆಯಾದ ವರ್ಷದಲ್ಲಿ ಪ್ರತಿ ಹಬ್ಬವನ್ನು ತವರಿನಲ್ಲಿ ಆಚರಿಸಬೇಕಾದ್ದರಿಂದ ಸೌಭಾಗ್ಯ ತಾಯಿ ಮನೆಗೆ ಬರುವ ಮೊದಲೇ ತನ್ನ ಅಮ್ಮನಿಗೆ ಒಳ್ಳೆಯ ಉಡುಗೊರೆ ತಂದುಕೊಡಲು ಫೋನ್ ಮಾಡಿ ಹೇಳುತ್ತಿದ್ದಳು. ಶಂಕರನಿಗೆ ವಿದ್ಯೆ ತಲೆಗೆ ಹತ್ತದೇ ಇದ್ದುದರಿಂದ ಒಳ್ಳೆಯ ಉದ್ಯೋಗ ಸಿಗದೆ ಅವನು ಆಟೋ ಓಡಿಸುತ್ತಿದ್ದ. ರಾಯರ ದುಡಿಮೆ ಹೊಟ್ಟೆ ಬಟ್ಟೆಗೆ ಮಾತ್ರ ಸಾಲುತ್ತಿತ್ತು. ಮದುವೆಯ ಸಾಲ ಮುಗಿದೇ ಇರಲಿಲ್ಲ. ಅಷ್ಟರಲ್ಲಿ ಮಗಳ ದೊಡ್ಡ ಮಟ್ಟದ ಬೇಡಿಕೆಯಿಂದ ಶಾರದಮ್ಮನವರು ಕುಗ್ಗಿ ಹೋದರು. ಸಾಲ ಕೊಟ್ಟವರ ಕಿರಿಕಿರಿ, ಹಿಂಸೆ ಹೆಚ್ಚಾದಾಗ ಶಾರದಮ್ಮನವರು ತಮ್ಮಲ್ಲಿದ್ದ ಕರಿಮಣಿಯ ಸರವನ್ನು ಬಿಟ್ಟು ಉಳಿದೆಲ್ಲ ಚಿನ್ನವನ್ನು ರಾಯರಿಗೆ ಕೊಟ್ಟು ಸಾಲ ತೀರಿಸಲು ಹೇಳಿದರು. ಸಾಲ ತೀರಿಸಿದ ಮೇಲೆ ಊಟ ತಿಂಡಿಗೆ ಕೊರತೆ ಇಲ್ಲದಂತೆ ಜೀವನ ನಡೆಯುತ್ತಿತ್ತು. ರಾಯರು ಮದುವೆ ವಯಸ್ಸಿಗೆ ಬಂದ ಮಗನಿಗೆ ಹೆಣ್ಣು ಹುಡುಕಲು ಶುರು ಮಾಡಿದರು. ಯಾವುದೇ ಹುಡುಗಿಯನ್ನು ನೋಡಿದರೂ ತಂಗಿ ಎಂದರೆ ನನ್ನ ಜೀವ, ನನ್ನ ಉಸಿರು ಕೂಡ ಅವಳು, ನಮ್ಮಿಬ್ಬರನ್ನು ಯಾವುದೇ ಕಾರಣಕ್ಕೂ ದೂರ ಮಾಡುವುದಿಲ್ಲವೆಂದು ಆಣೆ ಮಾಡು ಎಂದು ಮೊದಲೇ ಹೇಳುತ್ತಿದ್ದ. ಅವನ ಮಾತುಗಳನ್ನು ಕೇಳಿದ ಹುಡುಗಿಯರೆಲ್ಲ ಈಗಾಗಲೇ ತನ್ನ ಗಂಡನಾಗುವವನು ಹೀಗಾಡುತ್ತಿದ್ದಾನೆ, ಇನ್ನು ಮದುವೆಯ ನಂತರವೂ ನಾದಿನಿಯ ಪರವಾಗಿದ್ದರೆ ತಮ್ಮ ಬಾಳು ಹಾಳಾಗುವುದೆಂದು ಶಂಕರನಿಗೆ ಒಪ್ಪಿಗೆ ನೀಡದೆ ಹೋದರು. ತನ್ನ ಗೆಳೆಯನ ಮದುವೆಗೆ ಹೋದ ಶಂಕರನಿಗೆ ಗೆಳೆಯನ ಹೆಂಡತಿಯ ಕಡೆಯ ಹೆಣ್ಣೊಂದು ತನ್ನ ಹಿಂದೆ ಮುಂದೆ ಅಲಿಯುವುದು ಕಾಣಿಸಿತು. ಮನದಲ್ಲಿ ಸಂತೋಷವಾದರೂ ತನ್ನಂತಹ ಅವಿದ್ಯಾವಂತನಿಗೆ ಯಾವ ಹೆಣ್ಣು ಒಲಿಯುವಳು ಎಂದು ಸುಮ್ಮನಾದ. ಶಂಕರನ ಪೂರ್ವಾಪರ ಎಲ್ಲ ತಿಳಿದಿದ್ದ ಆ ಹುಡುಗಿ ತನಗೆ ಇಂತಹ ಹುಡುಗನೇ ಬೇಕೆಂದು ಹಠಮಾಡಿ ಮನೆಯವರನ್ನು ಒಪ್ಪಿಸಿ ಶಂಕರನ ಹೆತ್ತವರ ಬಳಿ ನೆಂಟಸ್ತಿಕೆ ಕೇಳಲು ಕಳುಹಿಸಿದಳು. ಶಂಕರನ ಹೆತ್ತವರು ತಮ್ಮ ಮಗನಿಗೆ ಮದುವೆಯಾದರೆ ಸಾಕೆಂದು ಒಪ್ಪಿಗೆ ನೀಡಿದರು. ತನ್ನ ಮುದ್ದು ತಂಗಿ ಒಪ್ಪಿಗೆ ನೀಡದೆ ಮದುವೆಯಾಗುವುದಾದರೂ ಹೇಗೆ ಎಂದು ಯೋಚಿಸಿದ ಶಂಕರ ಸೌಭಾಗ್ಯಳನ್ನು ಹುಡುಗಿಯ ಮನೆಗೆ ಕರೆದುಕೊಂಡು ಹೋದ. ಹುಡುಗಿಯ ಕಡೆಯವರು ಮಧ್ಯಮ ವರ್ಗದವರು. ತನ್ನ ಅಂತಸ್ತಿಗೆ ಸರಿಯಲ್ಲವೆಂದು ತಿಳಿದರೂ ಅಣ್ಣನ ಎದುರು ಕೆಟ್ಟವಳಾಗಲು ಇಚ್ಛಿಸದೆ ಒಪ್ಪಿಗೆ ನೀಡಿದಳು. ಮದುವೆಗೆ ಬರಬೇಕಾದರೆ ಕಾಲು ಹಿಡಿದು ತಾಂಬೂಲ ಕೊಟ್ಟು ಕರೆದರೆ ಮಾತ್ರ ಬರುವೆ ಎಂದು ಸೌಭಾಗ್ಯ ತಮಾಷೆ ಮಾಡಿದಾಗ, ಏನಾದರಾಗಲಿ ತಂಗಿ ಮದುವೆಗೆ ಬಂದರೆ ಸಾಕೆಂದು ಶಂಕರ ಸೌಭಾಗ್ಯ ಹಾಗೂ ಭಾವನ ಕಾಲು ಹಿಡಿದು ಮದುವೆಗೆ ಆಹ್ವಾನಿಸಿದ.
ಹುಡುಗಿಯ ಮನೆಯವರು ಅದ್ದೂರಿಯಿಂದ ಮದುವೆ ಮಾಡಿದರು. ದೀಪ ಬಲಗಾಲಿಟ್ಟು ಶಂಕರನ ಮನ ಹಾಗೂ ಮನೆಯೊಳಗೆ ಪ್ರವೇಶಿಸಿದಳು. ದೀಪಳ ನಿಸ್ವಾರ್ಥ ಸೇವೆ, ಅತ್ತೆ ಮಾವನನ್ನು ತನ್ನ ಹೆತ್ತವರಂತೆ ಕಾಣುವ ಗುಣದಿಂದ ಶಾರದಮ್ಮ ಹಾಗೂ ರಾಯರಿಗೆ ಮಗಳಿಗಿಂತ ಸೊಸೆಯೇ ಅಚ್ಚುಮೆಚ್ಚಾದಳು. ಅವಳ ಕಾಲ್ಗುಣದಿಂದ ಶಂಕರನ ಜೀವನದಲ್ಲಿ ಬದಲಾವಣೆ ಶುರುವಾಯಿತು. ಆಟೋ ಓಡಿಸುತ್ತಿದ್ದ ಶಂಕರನಿಗೆ ವ್ಯಾಪಾರದಲ್ಲಿ ಆಸಕ್ತಿ ಇರುವುದನ್ನು ಗಮನಿಸಿದ ದೀಪ ತನ್ನ ತವರು ಮನೆಯಿಂದ ತಂದ ಒಡವೆಯನ್ನು ಶಂಕರನಿಗೆ ಕೊಟ್ಟು ವ್ಯಾಪಾರ ಶುರು ಮಾಡಲು ಹೇಳಿದಳು. ಮೊದಲಿಗೆ ಒಪ್ಪದಿದ್ದರೂ ದೀಪಳ ಒತ್ತಾಯಕ್ಕೆ ಮಣಿದು ಅವಳ ಚಿನ್ನವನ್ನು ಮಾರಿ ವ್ಯಾಪಾರ ಶುರು ಮಾಡಿದ ಶಂಕರನಿಗೆ ಲಕ್ಷ್ಮಿ ಒಲಿದಳು. ಸ್ವಂತ ಮನೆ, ಕಾರು ಎಲ್ಲ ಖರೀದಿಸಿ ವೈಭವದ ಜೀವನ ನಡೆಸಲು ಪ್ರಾರಂಭಿಸಿದ. ಮಗನ ಬಾಳು ಸುಧಾರಿಸುತ್ತಿದೆ ಎಂದು ಶಾರದಮ್ಮ ಮತ್ತು ರಾಯರು ನಿಶ್ಚಿಂತೆಯಿಂದ ಇದ್ದರು. ತವರು ಮನೆಯಲ್ಲಿ ಅತ್ತಿಗೆ ಚೆನ್ನಾಗಿ ನೋಡಿಕೊಂಡರೂ ಸಣ್ಣ ಪುಟ್ಟ ವಿಷಯಕ್ಕೆ ದೀಪಳ ಬಳಿ ಸೌಭಾಗ್ಯ ಜಗಳ ಮಾಡುವುದು, ಮನೆಯ ಯಜಮಾನಿಯಂತೆ ದೀಪಳಿಗೆ ಆ ಕೆಲಸ ಮಾಡು, ಇದ್ಯಾಕೆ ಹೀಗಿದೆ ಎಂದು ಆಜ್ಞೆ ಮಾಡುವುದನ್ನು ನೋಡಿ ಶಂಕರನಿಗೆ ತಂಗಿಯ ಗುಣ ಇಷ್ಟವಾಗದಿದ್ದರೂ ಕೇಳಿಸದಂತೆ ಸುಮ್ಮನಿದ್ದ. ಹೆಂಡತಿಗೆ ನೋವಾದರೂ ಚಿಂತೆ ಇಲ್ಲ, ಮತ್ತೆ ಸಮಾಧಾನ ಮಾಡುವೆ. ತವರಿಗೆ ಬಂದ ತಂಗಿಗೆ ನೋವಾಗಬಾರದೆಂದು ಏನೂ ಹೇಳದೆ ಸುಮ್ಮನಿದ್ದ. ಮಗಳ ಅಧಿಕ ಪ್ರಸಂಗತನ, ಮಗನ ನಿರ್ಲಕ್ಷ್ಯ, ಸೊಸೆಯ ಮೌನ ನೋಡಿದ ರಾಯರು ಸಿಟ್ಟಿನಿಂದ, ನಿನ್ನ ಮನೆಯನ್ನು ಸರಿಯಾಗಿ ನೋಡಿಕೋ ಸೌಭಾಗ್ಯ, ಅವಳ ಮನೆಯ ಜವಾಬ್ದಾರಿ ಚೆನ್ನಾಗಿ ನಿರ್ವಹಣೆ ಮಾಡುತ್ತಾಳೆ ಎಂದು ಹೇಳಿದರು. ತನ್ನ ತಂದೆ ಅತ್ತಿಗೆಯ ಪಕ್ಷದಲ್ಲಿದ್ದಾರೆಂದು ಸಿಟ್ಟು ಮಾಡಿಕೊಂಡು ಹೋದ ಸೌಭಾಗ್ಯ ತುಂಬ ಸಮಯದವರೆಗೆ ಇತ್ತ ತಲೆ ಹಾಕದೇ ಇದ್ದಳು. ಮೊದಲೇ ಅನಾರೋಗ್ಯದಿಂದ ಇದ್ದ ಶಾರದಮ್ಮನವರಿಗೆ ಮಗಳ ವರ್ತನೆ ನೋವು ತರಿಸಿತು. ಅದೇ ಚಿಂತೆಯ ಚಿತೆಯಲ್ಲಿ ಬೆಂದು ಅವರು ಶಿವನ ಪಾದ ಸೇರಿದರು. ತಾಯಿಯ ಶವ ಸಂಸ್ಕಾರಕ್ಕೆ ಬಂದ ಸೌಭಾಗ್ಯ ತನ್ನ ಮನೆಯವರ ದುಃಖದಲ್ಲಿ ಜೊತೆಯಾಗದೆ ಗಂಡನ ಮನೆಗೆ ಹೊರಟಾಗ ತನ್ನ ನಾದಿನಿಯ ತಪ್ಪನ್ನು ಮನ್ನಿಸಿದ ದೀಪ ತವರು ಮನೆಗೆ ಬಂದು ಹೋಗ್ತಾ ಇರು ಎಂದು ಹೇಳಿದರೂ ಸೌಭಾಗ್ಯ ಕ್ಯಾರೆ ಅನ್ನಲಿಲ್ಲ. ಇದೇ ಸಮಯದಲ್ಲಿ ದೀಪ ಗಂಡು ಮಗುವಿನ ತಾಯಿಯಾದಳು. ತನ್ನ ಸೀಮಂತದಿಂದ ಹಿಡಿದು ಮಗುವನ್ನು ತೊಟ್ಟಲಿಗೆ ಹಾಕುವ ಯಾವುದೇ ಶುಭ ಕಾರ್ಯಕ್ಕೆ ನಾದಿನಿ ಬರದೇ ಇದ್ದಾಗ ಜನರ ಕೊಂಕು ಮಾತಿಗೆ ನೊಂದುಕೊಂಡ ದೀಪ ಮೌನವಾಗಿ ದಿನ ಕಳೆಯುತ್ತಿದ್ದಳು. ಮಾನಸಿಕವಾಗಿ ಕುಗ್ಗಿದರೂ ಗಂಡ, ಮಗು, ಮಾವ ಎಂದು ತನ್ನ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡುತ್ತಿದ್ದಳು. ದೈವಬಲ ಚೆನ್ನಾಗಿದ್ದರಿಂದ ಶಂಕರನ ವ್ಯಾಪಾರ ಮತ್ತಷ್ಟು ಅಭಿವೃದ್ಧಿಯಾಗಿದ್ದರಿಂದ ಜಮೀನಿನ ಮೇಲೆ ಜಮೀನು ಖರೀದಿಸಿದ. ಇದನ್ನೆಲ್ಲ ದೂರದಿಂದಲೇ ಕೇಳಿ ತಿಳಿದುಕೊಳ್ಳುತ್ತಿದ್ದ ಸೌಭಾಗ್ಯಳಿಗೆ ಹೊಟ್ಟೆ ಹುರಿ ಶುರುವಾಗಿ ತನಗೆ ಆಸ್ತಿಯಲ್ಲಿ ಸಮಪಾಲು ಬೇಕೆಂದು ತನ್ನ ಅಪ್ಪನಿಗೆ ಹೇಳಿದಳು. ರಾಯರು, ಪಾಲು ಮಾಡಲು ಇದು ನನ್ನ ಸಂಪಾದನೆಯಲ್ಲ, ಶಂಕರನ ದುಡಿಮೆಗೆ ದೇವರು ಒಲಿದಿದ್ದಾನೆ ಸೌಭಾಗ್ಯ, ನಿನ್ನ ಮದುವೆಗೆ ಕೊಡುವುದನ್ನೆಲ್ಲ ಕೊಟ್ಟಿದ್ದೇನೆ ಎಂದಾಗ ನೀವು ಒಪ್ಪದಿದ್ದರೆ ನ್ಯಾಯಾಲಯದಲ್ಲಿ ದಾವೆ ಹೂಡುವೆ ಎಂದಳು. ಇಷ್ಟು ದಿನ ತಂಗಿಯ ಅಧಿಕ ಪ್ರಸಂಗತನ ನೋಡಿದರೂ ಸುಮ್ಮನಿದ್ದ ಶಂಕರ ಇಂದು ಸೌಭಾಗ್ಯ ಕೇಸು ದಾಖಲಿಸುವೆ ಎಂದಾಗ ಸಿಟ್ಟಿನಿಂದ, ಇದು ನನ್ನ ಸ್ವಯಾರ್ಜಿತ ಆಸ್ತಿ, ಏನು ಬೇಕಾದರೂ ಮಾಡಿಕೋ ಎಂದು ಹೇಳಿದ. ಅಪ್ಪನಿಂದ ಪಡೆದ ಹಣವನ್ನು ವ್ಯಾಪಾರಕ್ಕೆ ಬಳಸಿ ಇಷ್ಟೊಂದು ಆಸ್ತಿ ಸಂಪಾದಿಸಿದ್ದೀಯಾ, ಈಗ ಇದೆಲ್ಲ ಸ್ವಯಾರ್ಜಿತವೆಂದು ಹೇಗೆ ಹೇಳುತ್ತೀಯಾ ಎಂದು ಸೌಭಾಗ್ಯ ಜಗಳಕ್ಕೆ ನಿಂತಳು. ಮನದಲ್ಲಿ ತಂಗಿಯ ವರ್ತನೆಯಿಂದ ನೋವಾದರೂ ಕಣ್ಮುಂದೆ ಬೆಳೆದ ಹುಡುಗಿ ಗಂಡನ ಮನೆಯವರ ಒತ್ತಾಯದಿಂದ ಹೀಗೆಲ್ಲ ಆಡುತ್ತಿರಬಹುದೆಂದು ಸೌಭಾಗ್ಯಳಿಗೆ ಪಾಲನ್ನು ಹಣದ ರೂಪದಲ್ಲಿ ಕೊಡುವೆ ಎಂದು ಶಂಕರ ತನ್ನ ತಂದೆಯ ಬಳಿ ಹೇಳಿದಾಗ ಅವರು ಒಪ್ಪಿಗೆ ನೀಡಿದರು. ಆದರೆ ಸೌಭಾಗ್ಯ ಮಾತ್ರ ಇಲ್ಲ, ನನಗೆ ನಗರದಲ್ಲಿರುವ ಜಮೀನೇ ಬೇಕು ಎಂದು ಹಠ ಹಿಡಿದಳು. ಜಮೀನನ್ನು ಈಗಾಗಲೇ ಶಾಪಿಂಗ್ ಮಾಲ್ ಕಟ್ಟಲು ಗುತ್ತಿಗೆಗೆ ನೀಡಿದ್ದೇನೆ. ನನ್ನಲ್ಲಿದ್ದ ಎಲ್ಲ ಹಣವನ್ನು ಶಾಪಿಂಗ್ ಮಾಲ್ನಲ್ಲಿ ನನ್ನ ಸೂಪರ್ ಮಾರ್ಕೆಟ್ ಮಾಡಲು ಹಾಕಿದ್ದೇನೆ. ಈಗ ನನ್ನ ಬಳಿ ಜಮೀನಾಗಲಿ ಹೆಚ್ಚಿನ ಹಣವಾಗಲಿ ಇಲ್ಲ ಎಂದ ಶಂಕರ. ಸೌಭಾಗ್ಯಳಿಗೆ ಹೇಳಿದ. ಸೌಭಾಗ್ಯ ಯಾವುದನ್ನು ಕೇಳುವ ಮನಸ್ಥಿತಿಯಲ್ಲಿರದೆ ಸಿಟ್ಟಿನಿಂದ ನಿನ್ನ ಹತ್ತಿರ ಹೇಗೆ ಜಮೀನು ಪಡೆಯಬೇಕೆಂದು ತಿಳಿದಿದೆ ಎಂದು ಹೇಳಿ ಹೋದಳು. ಶಂಕರ ಅವಳು ಹೋಗುವುದನ್ನೇ ನೋಡುತ್ತಾ ಕಣ್ಣೀರು ಹಾಕಿ ನಿಂತಿದ್ದ. ಶಂಕರನ ಬೆನ್ನ ಮೇಲೆ ದೀಪಳ ಕೈಗಳು ಬಿದ್ದಾಗ ಹಳೆಯ ನೆನಪಿನಿಂದ ಎಚ್ಚೆತ್ತ. ಇಂದು ತಂದೆಗೆ ತಂಗಿ ಹೇಳಿದ ಮಾತುಗಳನ್ನು ಕೇಳಿ, ಇವಳು ಅವಳೇನಾ, ಈ ಮನೆಯ ಸೌಭಾಗ್ಯವ ಅಪ್ಪ ಎಂದು ಶಂಕರ ಕಣ್ಣೀರು ಹಾಕಿದ. ದುಡ್ಡಿನ ಅಹಂಕಾರದ ಜೊತೆಗೆ ಹೊಟ್ಟೆ ಉರಿಯ ನಂಜು ಮೈಗೆ ಸೇರಿದಾಗ ಹೀಗೆ ಆಗುತ್ತಾರೆ ಮಗನೇ, ನೀನೇನೂ ಚಿಂತಿಸಬೇಡ, ದೇವರು ಒಳ್ಳೆಯವರಿಗೆ ಎಂದೂ ಹಾಳು ಮಾಡುವುದಿಲ್ಲ ಎಂದು ಆಶೀರ್ವದಿಸಿ ಮೊಮ್ಮಗುವನ್ನು ಕರೆದುಕೊಂಡು ಹೊಳಹೋದರು. ಸೌಭಾಗ್ಯ ಸಿಟ್ಟು ಹಾಗೂ ಅವಮಾನದಿಂದ ಶಂಕರನ ಮೇಲೆ ನ್ಯಾಯಾಲಯದಲ್ಲಿ ದಾವೆ ಹೂಡಿದಳು. 7 ವರ್ಷದವರೆಗೆ ಕಾನೂನು ಹೋರಾಟ ನಡೆಯಿತು. ಸೌಭಾಗ್ಯ ಇದ್ದಬದ್ದ ಎಲ್ಲ ಸಾಕ್ಷಿಯನ್ನು ಖರೀದಿಸಿ ಆಸ್ತಿಯಲ್ಲಿ ಸಮಪಾಲು ಪಡೆಯುವಲ್ಲಿ ಯಶಸ್ವಿಯಾದಳು. ಮಗಳ ವರ್ತನೆಯಿಂದ ರಾಯರು ನೊಂದುಕೊಂಡು ಅಡ್ಡಾಡುತ್ತಿದ್ದಾಗ ಕಾಲು ಜಾರಿ ಬಿದ್ದು ಹಾಸಿಗೆಯಲ್ಲಿ ಇರುವಂತಾಯಿತು. ದೀಪಳಿಗೆ ಅಂಗಡಿಗೆ ಹೋಗಲಾರದೆ ಒದ್ದಾಡಿದಳು. ಶಂಕರನಿಗೆ ನಿಷ್ಠಾವಂತ ಕೆಲಸಗಾರ ಸಿಗದೆ ವ್ಯಾಪಾರ ಸರಿಯಾಗಿ ನೋಡಿಕೊಳ್ಳಲಾಗದೆ ವಿಪರೀತ ನಷ್ಟವಾಗತೊಡಗಿತು. ಜೊತೆಗೆ ನ್ಯಾಯಾಲಯದ ಖರ್ಚು ವೆಚ್ಚ. ಸೌಭಾಗ್ಯಳಿಗೆ ಪಾಲು ಮಾಡಿಕೊಟ್ಟ ಮೇಲೆ ಶಂಕರನ ಪಾಲಿಗೆ ಮನೆ ಮತ್ತು ಒಂದು ಕಾರು ಮಾತ್ರ ಉಳಿಯಿತು. ಸಾಲಗಾರರ ಕಾಟ ತಡೆಯಲಾರದ ಶಂಕರ ಕಂಗೆಟ್ಟ. ಶಂಕರನ ಮೌನ, ಮಾವನ ಅನಾರೋಗ್ಯ, ಮಗನ ವಿದ್ಯಾಭ್ಯಾಸ, ಜನರ ಕೊಂಕುನುಡಿ, ಮನೆಯ ಕೆಲಸ ಇವೆಲ್ಲದರಿಂದ ದೀಪ ದಿಕ್ಕೆಟ್ಟು ಶಂಕರನ ಬಳಿ ಬಂದು, ರೀ, ನಾನು ನಿಮ್ಮ ಆಸ್ತಿ ಅಂತಸ್ತು ನೋಡಿ ಇಷ್ಟಪಟ್ಟಿದ್ದಲ್ಲ ರೀ, ನಿಮಗೆ ನಿಮ್ಮ ಕುಟುಂಬದವರ ಮೇಲಿರುವ ಪ್ರೀತಿಯನ್ನು ಕಂಡು ಪ್ರೀತಿಸಿದ್ದು. ಯಾವುದೇ ಐಶ್ವರ್ಯ ನಿಮಗಿಂತ ಮುಖ್ಯವಲ್ಲ ನನಗೆ. ಇಷ್ಟೊಂದು ತಲೆಬಿಸಿ ಮಾಡಿಕೊಂಡು ಇರುವ ಬದಲು ನಮ್ಮ ಮೊದಲಿನ ಜೀವನವನ್ನೇ ಮುಂದುವರಿಸೋಣ. ಶ್ರೀಮಂತರಂತೆ ನಟಿಸಲು ಒದ್ದಾಡುವ ಬದಲು ಕಷ್ಟವಾದರೂ ಚಿಂತೆಯಿಲ್ಲ, ನೀವು ಆಟೋ ಓಡಿಸಿ, ನಾನು ಮಕ್ಕಳಿಗೆ ಮನೆಪಾಠ ಹೇಳಿಕೊಡುತ್ತೇನೆ. ದುಡಿದು ತಿನ್ನಲು ನಾಚಿಕೆಯೇನೂ ಇಲ್ಲ ನನಗೆ ಎಂದು ಹೇಳಿದಳು. ಶಂಕರನಿಗೂ ದೀಪಳ ಮಾತಿನಲ್ಲಿ ಸತ್ಯವಿದೆ ಎಂದು ಅನ್ನಿಸಲು ಶುರುವಾಯಿತು. ತನ್ನ ತಂದೆಯ ಬಳಿ ಈ ಬಗ್ಗೆ ಕೇಳಿದಾಗ ದೀಪ ಹೇಳುವ ಮಾತಿನಲ್ಲಿ ಅರ್ಥ ಇದೆ. ಸೌಭಾಗ್ಯಳ ಮದುವೆಯ ಸಮಯದಲ್ಲಿ ನಿನ್ನ ಅಮ್ಮ ಸಾಲ ತೀರಿಸಬೇಕೆಂದು ಎಲ್ಲ ಚಿನ್ನವನ್ನು ಮಾರಿದರು. ನೀನು ದುಡಿದು ಒಂದು ಹಂತಕ್ಕೆ ಬಂದ ಮೇಲೆ ನಾನು ಹಾಕಿದ 4 ಪಾಲಿನಷ್ಟು ಚಿನ್ನವನ್ನು ಅಮ್ಮನಿಗೆ ಹಾಕಲಿಲ್ಲವಲ್ಲ ಕಂದ. ಯೋಗ ಇದ್ದರೆ ಇವತ್ತಲ್ಲ ನಾಳೆ ನಮ್ಮ ಜೀವನ ಸರಿಯಾಗುತ್ತೆ, ಚಿಂತಿಸಬೇಡ ಶಂಕರ ಎಂದು ಮಗನಿಗೆ ಸಮಾಧಾನ ಮಾಡಿದರು. ತಾನಿದ್ದ ದೊಡ್ಡ ಮನೆಯನ್ನು ಮಾರಿದ ಶಂಕರ ಅದೇ ಹಣದಲ್ಲಿ 1 ಎಕರೆಯಷ್ಟು ಭೂಮಿ ಖರೀದಿಸಿದ. 50 ತೆಂಗಿನ ಮರ ನೆಟ್ಟು ಮನೆ ಖರ್ಚಿಗೆ ಅಂತ ತರಕಾರಿ ಬೆಳೆಸಿದ. ಮಗನ ವಿದ್ಯಾಭ್ಯಾಸದ ಖರ್ಚಿಗೆಂದು ಅವನು ಆಟೋ ಓಡಿಸಲು ಶುರು ಮಾಡಿದ. ಸಾಲ ಸೂಲಗಳೆಲ್ಲ ಮುಗಿದು ಶ್ರೀಮಂತಿಕೆ ಅಲ್ಲದಿದ್ದರೂ ನೆಮ್ಮದಿಯ ಜೀವನ ನಡೆಸುತ್ತಿದ್ದ.
ಇತ್ತ ಸೌಭಾಗ್ಯಳ ಗಂಡ ವ್ಯಾಪಾರದಲ್ಲಿ ನಷ್ಟ ಅನುಭವಿಸಿ ಕಂಗೆಟ್ಟಾಗ ಸಂತೈಸುವವರಿಲ್ಲದೆ ನೋವುಂಡಳು. ತನ್ನ ಅಣ್ಣನಿಗೆ ಕೊಟ್ಟ ನೋವಿನ ಫಲವಿದು ಎಂದು ತಿಳಿದು ತನ್ನ ತಪ್ಪನ್ನು ಮನ್ನಿಸೆಂದು ತನ್ನ ಅಪ್ಪ ಮತ್ತು ಶಂಕರನ ಬಳಿ ಬಂದಾಗ ಅಪ್ಪನಿಗೆ ಅಹಂಕಾರದ ಮಾತನಾಡಿ ನೋವು ಕೊಟ್ಟಾಗಲೇ ನನ್ನ ಮತ್ತು ನಿನ್ನ ಅಣ್ಣ ತಂಗಿಯ ಬಾಂಧವ್ಯಕ್ಕೆ ದರ್ಪಣ ಬಿಟ್ಟೆ, ನನಗೂ ನಿನಗೂ ಯಾವುದೇ ಸಂಬಂಧವಿಲ್ಲ ಎಂದು ಹೇಳಿ ತನ್ನ ಕೋಣೆಗೆ ಹೋದ. ಹಠದಿಂದ ಕೇಸನ್ನು ಗೆದ್ದು ತನ್ನವರ ಪ್ರೀತಿಯನ್ನು ಕಳೆದುಕೊಂಡೆ. ಸೋತು ಗೆಲ್ಲುವ ಬದಲು ಗೆದ್ದು ಸೋತೆ ಎಂದು ಅಳುತ್ತಾ ಸೌಭಾಗ್ಯ ಮನೆಗೆ ಹೋದಳು. ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.